ಪಿಂಟು, ಓ ಪಿಂಟು. ಏನೋ ಮಿಂಟು? ಒಂದು ಕತೆ ಹೇಳೋ ಪಿಂಟು. ನಿನ್ನ ಕತೆ ತುಂಬ ಚೆನ್ನಾಗಿರುತ್ತೆ, ಕೇಳದೆ ತುಂಬ ದಿನ ಆಯಿತು. ಸರಿ, ಇವತ್ತು ಒಳ್ಳೆಯ ನಡತೆ ಬಗ್ಗೆ ಒಂದೊಳ್ಳೆ ಕತೆನ ಹೇಳ್ತೀನಿ. ಕತೆನ ಸರಿಯಾಗಿ ಕೇಳಿಸ್ಕೊಂಡು ಕೊನೆಯಲ್ಲಿ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಬೇಕು. ಹಾಗಿದ್ದರೆ ಮಾತ್ರ ಕತೆ ಹೇಳ್ತೀನಿ. ಸರಿ ಸರಿ, ಏನು ಬೇಕಾದರೂ ಕೇಳು, ಉತ್ತರ ಕೊಡ್ತೀನಿ. ಆದರೆ ಕತೆನ ಹೇಳು. ಒಂದೂರಿನಲ್ಲಿ ಒಬ್ಬ ಬಡವ ಇದ್ದ. ತಂದೆ ತಾಯಿ ಇಲ್ಲದ ಅನಾಥ ಹುಡುಗಾಗಿದ್ದ ಅವನು. ಪ್ರಪಂಚನೇ ತನ್ನ ಹಳ್ಳಿ ಅಂದ್ಕೊಂಡಿದ್ದ. ಯಾರದ್ದೋ ಮನೆಯಲ್ಲಿ ತಿಂದು ಮತ್ಯಾರದ್ದೋ ಮನೆಯಲ್ಲಿ ಕೆಲಸ ಮಾಡಿ ಜೀವನ ಸಾಗಿಸ್ತಾ ಇದ್ದ. ಅಯ್ಯೋ ಪಾಪ. ಬಾಲ್ಯದಿಂದಲೂ ತನ್ನವರ ಪ್ರೀತಿಗಾಗಿ ಹಂಬಲಿಸ್ತಾ ಇದ್ದ. ಯೌವನಕ್ಕೆ ಬಂದರೂ ತನ್ನವರು ಯಾರೂ ಇಲ್ಲ ಅಂತ ಕೊರಗ್ತಾ ಇದ್ದ. ಬಹಳ ಬುದ್ಧಿವಂತನಾದರೂ ಇವನನ್ನು ನೋಡಿ ಜನ ಯಾವಾಗಲೂ ಹೊಗಳ್ತಾ ಇದ್ರು. ಹೀಗೆ ಕಾಲ ಕಳೀತಾ ಇರಬೇಕಾದ್ರೆ ಒಂದಿನ ಪಕ್ಕದ ಹಳ್ಳಿಯಿಂದ ಬಂದ ಡಂಗೂರದವನು ಡಂಗೂರ ಸಾರ್ತಾ ಸಾಕ್ತಾ ಇರೋದನ್ನು ಕಂಡ. ಅದೇನಂತ ತಿಳಿಬೇಕು ಅಂತ ಕುತೂಹಲದಿಂದ ಓಡಿ ಬಂದ. ಆಗ ಡಂಗೂರದವನು, ಕೇಳ್ರಪ್ಪೋ ಕೇಳ್ರಿ, ಈ ರಾಜ್ಯದಲ್ಲಿ ಒಂದು ಹುಲಿಯ ಕಾಟ ಹೆಚ್ಚಾಗಿದೆ. ಹುಲಿಯು ಕಾಡಿನಿಂದ ನಾಡಿಗೆ ಬಂದು ಅನೇಕರಿಗೆ ತೊಂದರೆ ಕೊಡ್ತಿದೆ. ಅದನ್ನು ಹಿಡಿದುಕೊಟ್ಟವರಿಗೆ ರಾಜ ತನ್ನ ಮಗಳನ್ನ ಕೊಟ್ಟು ವಿವಾಹ ಮಾಡ್ತಾನಂತೆ ಅಂತ ಡಂಗೂರ ಸಾರ್ತಾ ಇದ್ದ. ವಿವಾಹ ಅಂದರೆ? ವಿವಾಹ ಅಂದರೆ ಮದುವೆ ಅಂತ. ಅದನ್ನು ಕೇಳಿದೊಡನೆ ಇವನಿಗೆ ಮನದಲ್ಲಿ ಸುಪ್ತವಾಗಿ ಅಡಗಿದ್ದಂಥ ಆಸೆ ಜಾಗೃತ ಆಯಿತು. ಅದೇ ಹಳ್ಳಿಯಲ್ಲಿ ಇದ್ದ ತನ್ನ ಅಮ್ಮನಂತೆ ಕಾಣ್ತಾ ಇದ್ದಂಥ ಒಬ್ಬ ಹೆಂಗಸಿನ ಬಳಿ ಹೋಗಿ, ಅಮ್ಮ, ಡಂಗೂರ ಕೇಳಿದೆ, ಹುಲಿಯನ್ನ ಕೊಂದರೆ ರಾಜ ತನ್ನ ಮಗಳನ್ನು ಮದುವೆ ಮಾಡಿ ಕೊಡ್ತಾನಂತೆ, ಹೌದೇ, ಇದು ನಿಜವೇ ಅಂತ ಕೇಳ್ದ. ಆಗ ಆಕೆ, ಹೌದು ಮಗು, ನೀನು ಬುದ್ಧಿವಂತ, ಹೇಗಾದರೂ ಮಾಡಿ ಆ ಹುಲಿಯನ್ನು ಹಿಡಿದು ಕೊಂದು ರಾಜಕುಮಾರಿಯನ್ನು ವರಿಸು ಅಂತ ಆಶೀರ್ವದಿಸಿ ಕಳಿಸಿದ್ಲು. ಅಯ್ಯೋ ಅಮ್ಮ, ನನಗೇನಾದ್ರು ಇದ್ತಾ ಇದ್ದಿದ್ರೆ ನಾನಂತೂ ಖಂಡಿತವಾಗಿಯೂ ರಾಜ್ಕುಮಾರಿಯೂ ಬೇಡ, ಹುಲಿಯು ಸವಾಸವೂ ಬೇಡ ಅಂತಿದ್ದೆ. ಹಾಂ, ಅದು ನೀನಲ್ವಾ ಪಿಂಟು, ಹಾಗಾಗಿ ಆ ಹುಡುಗ ಹುಲಿಯನ್ನು ಅರಸ್ತಾ ಮುಂದೆ ಕಾಡಿಗೆ ಹೋದ. ಒಂದು ಪ್ರಾಂತ್ಯದಲ್ಲಿ ಹುಲಿಯ ಹೆಜ್ಜೆ ಗುರುತುಗಳನ್ನು ಕಂಡ. ಅದು ಇಲ್ಲಿಯೇ ಎಲ್ಲೋ ಅಡಗಿದೆ ಅಂತ ನಿರ್ಧರಿಸಿ ಹುಡುಕತೊಡಗದ. ಅದನ್ನು ಹೆಚ್ಚಾಗಿ ಹುಡುಕಬೇಕಾದ ಪ್ರಮೇಯವೇ ಬರಲಿಲ್ಲ. ಒಂದು ಮರದ ನೆರಳಿನಲ್ಲಿ ಅದನ್ನು ಕಂಡು ಬೆಚ್ಚಿ ಬಿದ್ದ. ಅದರ ಗಾತ್ರ, ಬಣ್ಣ, ಅದರ ಆವೇಶ ನೋಟ ಎಲ್ಲವನ್ನ ನೋಡಿ ಒಂದು ಕ್ಷಣ ಹೆದರ್ದ. ಅಯ್ಯೋ ಅಮ್ಮ, ನೀನಲ್ಲ ಪಿಂಟು. ಆದರೂ ಧೈರ್ಯದಿಂದ ಅದನ್ನು ಕೊಲ್ಲಲೇಬೇಕು ಅಂತ ನಿರ್ಧರಿಸಿ ಮುಂದೆ ಸಾಗ್ದ. ಈ ಕಡೆ ಅರಸನ ಮಗಳು ಪುಷ್ಪವತಿ ಅಂತ ಮಹಾಪ್ರವೀಣಿ, ಬುದ್ಧಿವಂತೆ, ಗುಣವಂತೆ. ಗಂಡು ಸಂತಾನವಿಲ್ಲದ ಅರಸನಿಗೆ ಗಂಡು ಕೂಡ ಹೆಣ್ಣು ಕೂಡ ಅವಳೇ ಆಗಿದ್ಲು. ಸಕಲ ವಿದ್ಯೆಯನ್ನು ಕಲಿತು ಪಾರಂಗತಿಯಾಗಿ ಹೆಸರುವಾಸಿಯಾಗಿದ್ಲು. ಅವಳು ಪ್ರಜೆಗಳಿಗೆ ಆ ಹುಲಿಯಿಂದ ಉಂಟಾದ ಉಪದ್ರವವನ್ನು ನೀಗಿಸಲಿಕ್ಕೆ ಮನಸ್ಸು ಮಾಡಿ ಯಾರಿಗೂ ಹೇಳದೆ ಹುಲಿಯನ್ನು ಹುಡುಕ್ತಾ ಅಲ್ಲಿಗೆ ಧಾವಿಸಿ ಬಂದ್ಲು. ಅಷ್ಟು ಹೊತ್ತಿಗಾಗಲೇ ಆ ಯುವಕ ಅಲ್ಲಿದ್ದನ್ನು ನೋಡಿ ಮರದ ಮರೆಯಲ್ಲಿ ಬಚ್ಚಿಟ್ಕೊಂಡ್ಳು. ಅವನೇನು ಮಾಡ್ತಾನೆ ಅಂತ ಪರೀಕ್ಷಿಸಲಿಕ್ಕೆ ಕಾದ್ಲು. ಈ ಕಡೆ ಧೈರ್ಯ ಮಾಡಿ ಹುಲಿಯನ್ನು ಕೊಲ್ಲಿಕ್ಕೆ ಮುಂದಡಿ ಇಟ್ಟಂತ ಅವನಿಗೆ ಏನು ಮಾಡಬೇಕು ಅಂತ ತೋಚಲಿಲ್ಲ. ಒಂದು ಕಡೆ ಭಯ, ಇನ್ನೊಂದು ಕಡೆ ರಾಜಕುಮಾರಿಯ ಮೇಲೆ ಆಸೆ. ಒಟ್ಟಿನಲ್ಲಿ ದೇವರ ಮೇಲೆ ಭಾರ ಹಾಕಿ ಅವನು ಹುಲಿಯ ಸಮೀಪ ಹೋಗೇ ಬಿಟ್ಟ. ಹುಲಿಯನ್ನ ನೋಡಿ, ಹುಲಿ ರಾಜ, ನೀನು ಕಾಡಿನ ರಾಜ, ಇಲ್ಲೇಕೆ ಬಂದು ನಮ್ಮ ಜನಗಳನ್ನು ಕೊಲ್ತಿರುವೆ? ನೀನು ಬೇಕಾದರೆ ನನ್ನನ್ನು ಕೊಂದು ತಿಂದುಬಿಡು, ಮತ್ತೆ ಕಾಡಿಗೆ ಮರಳಿ ಹೋಗ್ಬಿಡು. ಈ ರಾಜ್ಯದ ಪ್ರಜೆಗಳನ್ನೆಲ್ಲ ಕ್ಷೇಮದಿಂದ ಇರಬೇಕನ್ನೋದೇ ನನ್ನ ಇಚ್ಛೆ. ದಯಮಾಡಿ ನನ್ನನ್ನು ತಿಂದು ಸಂತೃಪ್ತನಾಗು, ನಿನ್ನ ಹಸಿವನ್ನು ಇಂಗಿಸ್ಕೋ ಅಂದ. ಹುಲಿಗೆ ಆಶ್ಚರ್ಯ ಆಯಿತು, ಹಾಗೆಯೇ ರಾಜಕುಮಾರಿಗೂ ಕೂಡ. ಪ್ರಜೆಗಳ ಯೋಗಕ್ಷೇಮ ಬಯಸುವ ಈ ಧೀರ ಯುವಕ ಯಾರಂತ ತಿಳಿಯುವ ಕುತೂಹಲ ಅವಳಲ್ಲಿ ಮನೆ ಮಾಡ್ತು. ಅಷ್ಟರಲ್ಲಿ ಹುಲಿ, ಅಲ್ಲಯ್ಯ, ನಾನು ನನ್ನ ಬೇಟೆಯನ್ನು ಅರಸಿ ಹೋಗೋದು ಸರಿ, ಆದರೆ ಬೇಟೆಯೇ ಬಂದು ನನ್ನರಿಸಿದ್ರೆ ಇದೆಂತಹ ವಿಚಿತ್ರ. ಹೌದು, ನೀನಾದರೂ ನನ್ನನ್ನು ಕೊಂದು ಪ್ರಜೆಗಳನ್ನು ರಕ್ಷಿಸ್ಬೋದಲ್ಲ, ಅದನ್ನು ಬಿಟ್ಟು ನಿನ್ನನ್ನೇ ಕೊಂದು ತಿನ್ನು ಅಂತ ಅಂತಿರುವೆ ಅಲ್ಲ, ಇದೇನು ಅಂತ ಹೇಳಿ ಕೇಳ್ತು. ಆಗ ಅವನು ತನ್ನ ಜೀವನ ಕಥೆಯನ್ನೆಲ್ಲ ಹಾಗೆಯೇ ರಾಜಕುಮಾರಿಯನ್ನು ವಿವಾಹವಾಗಬೇಕು ಅನ್ನೋ ಆಸೆಯನ್ನು ಕೂಡ ಹುಲಿಗೆ ತಿಳಿಸಿದ.
ಮರುಕ್ಷಣ ಆ ಹುಲಿ ಅವನ ಒಳ್ಳೆಯ ನಡತೆ, ತ್ಯಾಗ ಗುಣಗಳನ್ನು ಮೆಚ್ಚಿ ಹೀಗಂತು, ಅಯ್ಯ, ಇಲ್ಲಿವರೆಗೆ ನಾನು ಎಷ್ಟೋ ಜನರನ್ನು ಕೊಂದಿರುವೆ, ಆದರೆ ನಿನ್ನನ್ನು ನೋಡ್ತಾ ಇದ್ರೆ ಯಾಕೋ ಕೊಲ್ಲಲಿಕ್ಕೆ ಮನಸ್ಸಾಗ್ತಾ ಇಲ್ಲ. ನೀನೇ ನನ್ನ ಕೊಂದುಬಿಡು, ನನಗೂ ಇನ್ನೇನು ವಯಸ್ಸಾಗ್ತಾ ಬಂದಿದೆ. ಇಷ್ಟು ದಿನ ನೀನು ನಿನ್ನ ಜೀವನದಲ್ಲಿ ನೋವನ್ನು ಕಂಡಿರುವೆ, ಇನ್ನಾದರೂ ಸುಖವಾಗಿರು. ನನ್ನನ್ನು ಕೊಂದರೆ ಆ ರಾಜಕುಮಾರಿ ನಿನ್ನವಳಾಗ್ತಾಳೆ ಅಂತು. ಆಗ ಯುವಕ, ಇಲ್ಲ ಹುಲಿರಾಯ, ನಿನ್ನನ್ನು ಕೊಲ್ಲು ನಾನಿಲ್ಲಿಗೆ ಬರಲಿಲ್ಲ. ನನ್ನ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದ ನನ್ನೂರಿನ ಜನರನ್ನು ರಕ್ಷಿಸುವ ಸಲುವಾಗಿ ಬಂದೆ. ನಿನ್ನನ್ನು ಕೊಂದು ನಾನು ಪಾಪವನ್ನು ಕಟ್ಕೊಳ್ಳೋದಿಲ್ಲ. ನೀನು ಯಾರಿಗೂ ಉಪದ್ರವವನ್ನು ಕೊಡದೆ ಕಾಡಿಗೆ ಹೊರಟು ಹೋಗು, ಮತ್ತೆಂದು ಈ ಕಡೆಗೆ ಬರಬೇಡ, ಅಷ್ಟೇ ಮಾಡು ಸಾಕು ಅಂತ ಕೇಳ್ದ. ಅವನ ಮಾತಿಗೆ, ಧೈರ್ಯಕ್ಕೆ, ಪರೋಪಕಾರ ಗುಣಕ್ಕೆ ಮೆಚ್ಚಿ ಆ ಹುಲಿ ಕಾಡಿಗೆ ಹೊರಟು ಹೋಯಿತು. ನಂತರದಲ್ಲಿ ಆ ಯುವಕ ರಾಜನ ಆಸ್ಥಾನಕ್ಕೆ ಬಂದು ನಡೆದ ಎಲ್ಲ ಕಥೆಯನ್ನು ತಿಳಿಸಿ, ಹುಲಿಯು ನಮ್ಮ ರಾಜ್ಯದಿಂದ ಕಾಡಿಗೆ ಹೋಯಿತು ಅಂತ, ಮತ್ತೆಂದು ಮರಳಿ ಬರೋದಿಲ್ಲ ಅಂತ ಹೇಳ್ದ. ಆದರೆ ರಾಜನಿಗೆ ಇವೆಲ್ಲವನ್ನ ನಂಬಲಿಕ್ಕೆ ಕಷ್ಟ ಆಯಿತು. ಈ ಎಲ್ಲವನ್ನ ಕಣ್ಣಾರೆ ಕಂಡಿದ್ದಂಥ ರಾಜಕುಮಾರಿ ಅವನ ಮಾತಿನಲ್ಲಿರುವ ಸತ್ಯಾಂಶವನ್ನು ತನ್ನ ತಂದೆಗೆ ವಿವರಿಸಿದ್ಲು. ಅಂತೆಯೇ ಅವರನ್ನು ವರಿಸಿದ್ಲು. ಅವರಿಬ್ಬರು ಸುಖದಿಂದ ರಾಜ್ಯಭಾರವನ್ನು ನಡೆಸ್ತಾ ಉಳಿದ ಜೀವನವನ್ನು ಸಂತೋಷದಿಂದ ಕಾಲ ಕಳೆದರು. ಈ ಕಥೆಯಿಂದ ನಿನಗೇನರ್ಥ ಆಯಿತು ಮಿಂಟು? ಒಳ್ಳೆಯ ನಡತೆಯಿಂದ ಏನನ್ನಾದರೂ ಗೆಲ್ಲಬಹುದು, ಹೌದಲ್ವಾ? ನೋಡು ಮಿಂಟು, ನಾವು ಯಾವಾಗಲೂ ಒಳ್ಳೆಯ ಗುಣಗಳನ್ನು, ಅಭ್ಯಾಸಗಳನ್ನು ರೂಢಿಸ್ಕೊಂಡ್ರೆ ಜೀವನದಲ್ಲಿ ಅದೆಂತಹ ಕಷ್ಟಗಳು, ಸವಾಲುಗಳನ್ನು ಬೇಕಾದರೂ ಎದುರಿಸ್ಬೋದು, ಹಾಗೆ ಗೆಲ್ಲಬಹುದು. ಕತೆ ಇಷ್ಟ ಆಯಿತಾ? ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.